ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಸ್ವಾಮಿ ಸೇವೆಯ ಅನುಭವವನ್ನು ಆರಂಭ ಮಾಡ್ತಾನೆ. ಅನೇಕ ಭಕ್ತರ ಸ್ವಾಮಿ ಸೇವೆಯನ್ನು ಮಾಡ್ಕದ್ರಿ, ಸ್ವಾಮಿ ಸೇವೆಯನ್ನು ಕೇಳ್ಕದ್ರಿ ಖುಷಿ ಅನ್ನಿಸ್ತಾ ಇದೆ. ಯಾಕಂದ್ರೆ ನಾ ಮಾಡುವಂಥ ಪ್ರಯತ್ನ ಜಸ್ಟ್ ಸ್ವಾಮಿ ಮಹಾರಾಜರ ಸೇವೆ ಎಲ್ಲರ ತನಕ ಹೋಗಿ ಮುಟ್ಲಿ, ಆ ಸೇವೆಯಿಂದ ಅನೇಕ ಜನರಿಗೆ ತಮ್ಮ ಅನುಭವಗಳನ್ನ ಶೇರ್ ಮಾಡ್ಕೊಳ್ಳಿ ಅನ್ನೋದು ಇಷ್ಟೇ ಉದ್ದೇಶ. ಯಾಕಂದ್ರೆ ನನಗೆ ಎಷ್ಟು ಒಳ್ಳೇದಾಗೈತಿ ಅದಕ್ಕಿಂತ ನಿಮ್ಗೆ ಎಲ್ಲರಿಗೂ ಹೆಚ್ಚು ಒಳ್ಳೇದಾಗಲಿ, ಸ್ವಾಮಿ ಮಹಾರಾಜರು ನಿಮ್ಗೆ ನನಗಿಂತ ಹೆಚ್ಚು ಪ್ರಚಿತಿಯನ್ನು ನೀಡಲಿ ಅನ್ನೋದೇ ನನ್ನ ಭಾವನೆ. ಹಾಗೆ ಇವತ್ತು ಒಬ್ಬರು ಸ್ವಾಮಿ ಭಕ್ತರ ಅವ್ರ ಅನುಭವವನ್ನು ಶೇರ್ ಮಾಡ್ಕೊತಾರೆ. ಯಾಕಂದ್ರೆ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕೆಲಸ ಅಂದ ಕೂಡಲೇ ಒಂದು ಗೌರ್ಮೆಂಟ್ ಜಾಬ್ ಆಗಲಿ ಅಥವಾ ಒಂದು ಜಾಬ್ ಕೆಲಸ ಇತ್ತಂದ್ರೆ ಆ ಕೆಲಸದ ನಿರ್ವಹಣೆ ಅಥವಾ ನಮಗೊಂದು ಆಧಾರ ಇರ್ತೈತಿ. ಈಗಿನ ಒಂದು ಯುಗದಾಗ ಕೆಲಸ ಸಿಗೋದಾಗಲಿ ಜಾಬ್ ಸಿಗೋದಾಗಲಿ ಎಷ್ಟು ಕಷ್ಟ ಆಗೈತೆ ಅಂದ್ರೆ ನಾವು ಕಲ್ತದ್ದು ಬೇರೆ, ಆದರೆ ನಾವು ಮಾಡ್ತಿದ್ದಂಥ ಜಾಬ ಬೇರೆ ಆಗೈತಿ. ಆದ್ರೆ ಹಾಗೆ ಈ ಸ್ವಾಮಿ ಭಕ್ತರು ಕೂಡ ಅನೇಕ ವರ್ಷದಿಂದ ಸ್ವಾಮಿ ಸೇವೆಯನ್ನು ಮಾಡ್ತಿರ್ತಾರೆ, ನಿತ್ಯ ಸೇವೆಯನ್ನು ಮಾಡ್ತಾರೆ, ಬೇರೆ ಏನೂ ಸೇವೆಯನ್ನು ಮಾಡ್ತಿರ್ತಿಲ್ಲ. ಅದೇ ರೀತಿ ಅಂಗನವಾಡಿ ರಿಸರ್ವೇಷನ್ ಬರ್ತವೆ, ಅವರ ಅಂಗನವಾಡಿ ಸೂಪರ್ವೈಸರ್ ಅಂದ್ರೆ ಅಂಗನವಾಡಿ ಟೀಚರ್ ಏನು ಸೂಪರ್ವೈಸರ್ ಇರ್ತಾರಲ್ಲ ಅವ್ರಿಗೆ ಹುದ್ದೆಗೆ ಅರ್ಜಿಯನ್ನು ಹಾಕಿರ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಅವ್ರು ಕ್ಲಿಯರ್ ಇರ್ತಾವೆ, ಆದರೆ ನಾನ್ ಕ್ರಿಮಿನಲ್ ಒಂದು ಡಾಕ್ಯುಮೆಂಟ್ಗೋಸ್ಕರ ಅವ್ರು ವೇಟ್ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಕೂಡ ಅವ್ರು ಅರ್ಜಿಯನ್ನು ಕೊಟ್ಟಿರ್ತಾರೆ. ಮತ್ತು ಇಂಥ ಸ ಈ ಒಂದು ಟೈಮ್ದಾಗ ಅವರು ಕೂಡ ಕೆಲವೊಂದು ಕಡೆ ಅಂದ್ರೆ ಈ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದ್ದರೂ ಕೂಡ ಅವರು ಒಂದು ಕಡೆನ ಹಣವನ್ನು ಹಾಕಿರ್ತಾರೆ, ಅಂದ್ರೆ ಹಣ ತುಂಬಿರ್ತಾರೆ. ಇದರಿಂದ ಅವ್ರಿಗೆ ಒಂದು ರೀತಿ ಮನಸ್ಸಾಗ ಭಯ ಆಗ್ತೈತಿ, ಆಗ್ತೈತೋ ಇಲ್ಲೋ ಅಥವಾ ನಮ್ಮ ಹಣ ವಾಪಸ್ ಕೊಡ್ತಾರೋ ಇಲ್ಲೋ ಅಂತ ಹೇಳಿ ಅವರ ಸ್ವಾಮಿ ಮಹಾರಾಜರ ಗ್ರೂಪ್ ಅಥವಾ ಸ್ವಾಮಿ ಸೇವೆ ಮಹಿಳಾ ಗ್ರೂಪ್ದಾಗೂ ಕೂಡ ಅಲ್ಲಿದ್ದಂಥ ಮಹಿಳಾ ಅಡ್ಮಿನ್ನ ಫೋನ್ ಮಾಡಿ ಅವ್ರ ಹತ್ರಕ್ಕೆ ಸೇವಾ ತೊಗೊಂಡ ಸೇವೆಯನ್ನು ಆರಂಭ ಮಾಡ್ತಾರೆ. ಆದರೆ ಸೇವೆಯನ್ನು ಆರಂಭ ಮಾಡಿದ ಕೂಡಲೇ ಅವ್ರು ಯಾವುದಕ್ಕೋಸ್ಕರ ಎಲ್ಲ ಡಾಕ್ಯುಮೆಂಟ್ ಕ್ಲಿಯರ್ ಇರ್ತಾವೆ, ಆದ್ರೆ ಆ ಒಂದು ಡಾಕ್ಯುಮೆಂಟ್ಗೋಸ್ಕರ ಅವರು ವೇಟ್ ಮಾಡ್ತಿರ್ತಾರೆ. ಅವ್ರ ಕಡೆಯಿಂದ ಅಂದ್ರೆ ಡಾಕ್ಯುಮೆಂಟ್ಸ್ ಏನು ಕ್ಲ ಸರ್ಟಿಫಿಕೇಟ್ ಏನು ಕೊಡೋರು ಇರ್ತಾರಲ್ಲ ಮೇಲಾಧಿಕಾರಿಗಳು, ಅವ್ರ ಕಡೆಯಿಂದ ಯಾವುದೇ ರೀತಿ ರಿಪ್ಲೈ ಬರೋಲ್ಲ. ಒಂದು ರಿಪ್ಲೈ ಅಂದರೆ ಏನಂದ್ರೆ ನಿಮ್ಮ ಈ ಡಾಕ್ಯುಮೆಂಟ್ಸ ನಿಮ್ಮ ಈ ಡಾಕ್ಯುಮೆಂಟ್ಸ ಎರಡು ದಿನ ಆಗ್ಬೋದು, ಎಂಟು ದಿನ ಆಗ್ಬೋದು, ಅಥವಾ ಒಂದು ತಿಂಗಳು ಕೂಡ ಹೋಗ್ಬೋದು, ನಾವು ಈ ಟೈಮ್ ಹೇಳೋಕ್ಕಾಗೋಲ್ಲ, ಆದರೆ ಬರುತ್ತೆ ಅಂತ ಹೇಳ್ತಾರೆ. ಆದರೆ ನನಗೆ ಎಂಟು ದಿನಗಳು ಅಂದರೆ ಮೌ ಅಕ್ಟೋಬರ ಇಪ್ಪತ್ತೆಂಟು ತಾರೀಕು ಒಳಗೆ ನನಗೆ ಎಲ್ಲ ಲಾಸ್ಟ್ ಡೇಟ್ ಇತ್ತು. ಆ ದಿನಕ್ಕೆ ನನಗೆ ಅದು ಅರ್ಜಿಯನ್ನು ಅಥವಾ ಡಾಕ್ಯುಮೆಂಟನ್ನಲ್ಲಿ ಸಬ್ಮಿಟ್ ಮಾಡೋದಿತ್ತು. ಆದರೆ ನಾನು ಸ್ವಾಮಿ ಸೇವೆಯನ್ನು ಮಾಡ್ತಾರೋ ಮನ್ಯಾಗಿನವ್ರು ನಮ್ಮ ಮನೆಯವ್ರು ಕೂಡ ಇಷ್ಟೆಲ್ಲ ರೊಕ್ಕ ತುಂಬಿ ಎಲ್ಲ ವೇಸ್ಟ್ ಆಯಿತು ಅಂತೇಳಿ ಅವರು ಕೂಡ ಸಿಟ್ಟಿಗೆ ಬರೋದು ಮಾಡ್ತಾರೆ. ನನಗೂ ಕೂಡ ಎಲ್ಲೋ ಒಂದು ರೀತಿ ಮನಸ್ಸಿಗೆ ಬೇಜಾರಾಗಿ ಸಿಟ್ಟಿಗೆ ಬರ್ತೈತಿ. ಅಥವಾ ಎಷ್ಟೋ ಸೇವೆಯನ್ನು ಮಾಡಿದ್ರು ಕೂಡ ಸ್ವಾಮಿ ಮಹಾರಾಜರು ನನಗೆ ಯಾಕೆ ಕೈ ಹಿಡಿತಾ ಇಲ್ಲ ಅಂತೇಳಿ ಸ್ವಾಮಿ ಮಹಾರಾಜರ ಸಿಟ್ಟಿನ್ಯಾಗ ಅದೇ ಸಿಟ್ಟಿನ್ಯಾಗ ಸ್ವಾಮಿ ಮಹಾರಾಜರ ಫೋಟೋ ಆ ಗ್ರಂಥಗಳು ಏನಿದ್ದವು ಎಲ್ಲ ಒಂದು ಕವರ್ದಾಗ ಸುತ್ತಿ ಒಂದು ಬ್ಯಾಗ್ದಾಗ ಹಾಕಿಟ್ಬಿಡ್ತಾನೆ. ಮತ್ತು ನಾ ಯಾರ ಕಡೆ ಫೋನ್ ಮಾಡಿ ಕಾಲ್ ಮಾಡಿ ಸೇವೆಯನ್ನು ತೊಗೊಂಡಿರ್ತೇನೆ ಅವರು ಕೂಡ ಅವ್ರ ಜೊತೆಯೂ ಕೂಡ ಅಂದರೆ ಒಂದು ರೀತಿ ಬೇರೆ ರೀತಿಯಾಗಿ ಬರ್ತೇನೆ. ಯಾಕಂದ್ರೆ ನಾನು ಸಿಟ್ಟಿನಾಗ ನಾ ಏನು ಮಾತಾಡ್ಕದೇನೋ ಅರ್ಥ ಆಕತಿಲ್ಲ, ನನ್ನ ಕೆಲಸ ಆಕತಿಲ್ಲ ಅನ್ನೋ ಕೋಪ ಐತಿ. ಮತ್ತು ಎಷ್ಟೋ ಸಲ ಸ್ವಾಮಿ ಮಹಾರಾಜರ ಅನುಭವವನ್ನು ಗ್ರೂಪ್ದಾಗ ಹಾಕಿರ್ತಾರೆ, ಅವೆಲ್ಲ ಕೂಡ ಸುಳ್ಳು ಐತೆ ಅಂತ ಹೇಳ್ತಾರೆ. ಆದ್ರೆ ಆ ಮಾಮೂಲಿ ಅಥವಾ ಆ ಸೇವಕರ ನನಗೊಂದು ಚಾಲೆಂಜ್ ಮಾಡ್ತಾರೆ, ಎರಡು ದಿನಗಳ್ತ್ರೊಳಗೆ ನಿಮ್ಗೆ ನಿಮ್ಮ ಡಾಕ್ಯುಮೆಂಟ್ ಬರ್ದಿಲ್ಲ ಅಂದ್ರೆ ನಾನು ನಿಮ್ಗೆ ಹೇಳಿ ಅಂದ್ರೆ ನನ್ನ ಸೇವೆ ನೀವು ಸೊ ಸೇವೆಯನ್ನು ಬಂದೇ ಬರ್ತೈತಿ ಅಂತ ಹೇಳಿ ಅವ್ರು ನನಗೆ ವಿಶ್ವಾಸವನ್ನು ಕೊಟ್ಟ ಒಂದು ಪ್ರತಿದಿನ ಐವತ್ತೊಂದು ಸಲ ಗೋರಖಷ್ಟೋತ್ತರ ಸಹಸ್ರದ ಪಠಣೆ ಮಾಡತ್ತಿರ್ತಾರೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ನೀವು ಪಠಣೆ ಮಾಡಿರಿ, ನಿಮ್ಗೆ ಖಂಡಿತ ನಿಮ್ಮ ಡಾಕ್ಯುಮೆಂಟ್ ಮವ ಅಂದ್ರೆ ಮೊದಲನೇ ದಿವ್ಸನ ಆ ಸೇವೆಯನ್ನು ಆರಂಭ ಮಾಡ್ತಾನೆ. ಎರಡನೇ ದಿನ ಗುರುವಾರ ಇರ್ತೈತಿ. ಮೊದಲನೇ ದಿವ್ಸ ಮೂರು ಸಲ ಆ ಗೋರಖಷ್ಟೋತ್ತರ ಸ್ತೋತ್ರದನ ಅಂದ್ರೆ ಮನಸ್ಸಿನಾಗ ಎಲ್ಲೋ ಒಂದು ರೀತಿ ಡೌಟ್ ಇತ್ತು, ಏನೋ ತ ಆಗ್ತೈತಿ ಇಲ್ಲೋ ಆಗ್ತೈತಿ ಇಲ್ಲೋ. ಆದ್ರೆ ಅವ್ರು ಹೇಳಿದಂಥ ಮಾತು, ಅವ್ರು ನನಗೆ ಕೊಟ್ಟಂಥ ಒಂದು ಆತ್ಮವಿಶ್ವಾಸದಿಂದ ಆ ಸೇವೆಯನ್ನು ಆರಂಭ ಮಾಡ್ತೇನೆ. ಎರಡನೇ ದಿನ ಗುರುವಾರದ ಸಾಯಂಕಾಲ ನಾನು ಇನ್ನು ಮೂರನೇ ದಿನದಂದ್ರೆ ಸಾಯಂಕಾಲ ಸೇವೆ ಏನು ಮುಗಿಯೋ ಹೊತ್ತಿಗೆ ನನ್ನ ತಮ್ಮನ ಕಾಲ್ ಬರ್ತೈತಿ ಅಥವಾ ನಮ್ಮ ಬ್ರದರ್ ಕಾಲ್ ಬರ್ತೈತಿ, ನಮ್ಮ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇದ್ದಾವೆ, ನಮ್ಮ ಕೆಲಸ ಪೂರ್ಣ ಆಯಿತು. ಅವಾಗ ನನ್ನ ಒಂದು ಆ ದೇ ಆ ಒಂದು ಸುಖಕ್ಕೆ ಅಥವಾ ಆ ಒಂದು ಸಂತೋಷಕ್ಕೆ ಒಂದು ಏನು ಮಾಡಲಿ ಏನು ಮಾಡೋದು ತಿಳಿವಲ್ತು. ಇದೆಲ್ಲ ಆದದ್ದು ಕೇವಲ ಸ್ವಾಮಿ ಮಹಾರಾಜರ. ನಿಜವಾಗ್ಲೂ ಸ್ವಾಮಿ ಮಹಾರಾಜರು ಇದಾರು. ಆದರೆ ಸ್ವಾಮಿ ಮಹಾರಾಜರ ಸೇವೆ ಮಾಡುವಾಗ ಕೆಲವೊಂದು ಸಲ ನಮ್ಮ ಕಡೆಯಿಂದ ಆಗುವಂಥ ಸಣ್ಣ ಪುಟ್ಟ ತಪ್ಪುಗಳ, ಯಾಕಂದ್ರೆ ಸ್ವಾಮಿ ಮಹಾರಾಜರ ನಾವು ಏನೋ ಒಂದು ಬೇಡ್ತಿರ್ತೀವಿ, ಅಷ್ಟೇ ತಾಳ್ಮೆಯಿಂದ ಕೂಡ ನಾವು ಇರಬೇಕಾಗ್ತೈತಿ. ಅಷ್ಟೇ ಒಂದು ಸ್ವಾಮಿ ಮಹಾರಾಜರು ನಮ್ಮ ಪರೀಕ್ಷೆಯನ್ನು ತಗೋತಿರ್ತಾರೆ ಅನ್ನೋದು ನನಗೆ ಅನುಭವ ಇದೆ. ಆದರೂ ಕೊನೆಗೂ ಸ್ವಾಮಿ ಮಹಾರಾಜರು ನನ್ನ ಕೈ ಬಿಡಲಿಲ್ಲ, ನನ್ನ ಕೈ ಹಿಡಿದರು. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರು ನೋಡ್ರಿ, ಯಾಕಂದ್ರೆ ಎಂಟು ದಿನದೊಳಗೆ ಅವ್ರು ಡಾಕ್ಯುಮೆಂಟ್ ಕೊಡೋದಿತ್ತು. ಡಾಕ್ಯುಮೆಂಟ್ ಕೊಡೋರ ಮೇಲಾಧಿಕಾರಿಗಳು ಏನಿದ್ರು ಎಂಟು ದಿನ ಆಗ್ಬೋದು, ಒಂದು ತಿಂಗಳಾಗ್ಬೋದು, ಇದೇ ರೀತಿ ಅವ್ರು ಕೂಡ ಹೇಳ್ತಿರ್ತಾರೆ. ಯಾಕಂದ್ರೆ ಸರ್ಕಾರಿ ಕೆಲಸ ಅಥವಾ ಡಾಕ್ಯುಮೆಂಟ್ ವೆರಿಫಿಕೇಷನ್ ಪ್ರತಿಯೊಂದು ಎಲ್ಲರಿಗೂ ಗೊತ್ತಿರ್ತೈತಿ ಯಾವ ರೀತಿ ಆಗ್ತಾ ಇರ್ತೈತಿ. ಒಂದು ಸಣ್ಣ ಡಾಕ್ಯುಮೆಂಟ್ ಮಿಸ್ಟೇಕ್ ಇದ್ದರೂ ಕೂಡ ನಾವು ಆ ಒಂದು ಕೆಲಸದಿಂದ ಹೊರಗುಳಿಬೋದು. ಆದರೆ ಸ್ವಾಮಿ ಮಹಾರಾಜರ ಕೃಪೆಯಿಂದ ಅವರ ಜೀವನಕ್ಕೆ ಒಂದು ಆಧಾರ ಆಯಿತು, ಒಂದು ಜಾಬ್ ಆಯಿತು. ಅದೇ ರೀತಿ ಎಷ್ಟೋ ನನ್ನ ಸ್ವಾಮಿ ಭಕ್ತರ ಕೆಲಸ ಇಲ್ಲದೆ ಏನೇ ಇಲ್ಲದೆ ಮನಸ್ಸಿಗೆ ಒಂದು ರೀತಿ ನಕಾರಾತ್ಮಕವಾಗಿ ವಿಚಾರ ಮಾಡ್ಕೋತ ಯಾವುದೋ ಒಂದು ನಮ್ಗೆ ಮಾಡ್ತಿರೋವಂಥ ಕೆಲಸ ಜೀವನದಾಗ ಖುಷಿ ಇಲ್ಲ ಅನ್ನೋ ಒಂದು ವಿಚಾರದಿಂದ ಇರ್ತಾರೆ. ಆದ್ರೆ ನಾನು ಹೇಳೋದು ಎಲ್ಲರಿಗೂ ಇಷ್ಟೇ, ಈ ಅನುಭವದಿಂದ ನೀವೆಲ್ಲರೂ ಏನು ಕಲಿಬೇಕಪ್ಪ ಅಂದ್ರೆ ಸ್ವಾಮಿ ಸೇವೆಯನ್ನು ಮಾಡೋದು. ಸ್ವಾಮಿ ಮಹಾರಾಜರು ಏನೇ ಮಾಡ್ರಿ ನಮಗೋಸ್ಕರ ಒಳ್ಳೆಯದನ್ನು ಮಾಡ್ತಿರ್ತಾರೆ. ಸ್ವಾಮಿ ಮಹಾರಾಜರ ಸೇವೆದಾಗ ಒಂದು ಹೆಜ್ಜೆ ಇಟ್ಟು ಅಂದ್ರೆ ನಮಗೋಸ್ಕರ ಅವರ ಹತ್ತು ಹೆಜ್ಜೆಯನ್ನು ಇಟ್ಟಿರ್ತಾರೆ. ಹಾಗಾಗಿ ಸ್ವಾಮಿ ನಿಯೋಜನೆ ಮ್ಯಾಗ ನಾವು ವಿಶ್ವಾಸ ಇಟ್ಟ ಸೇವೆಯನ್ನು ಮಾಡ್ತಾ ಹೋಗೋನು. ನಮ್ಮ ಜೀವನದಾಗ ಒಂದಿನ ಈ ರೀತಿ ಸೇವೆಯನ್ನು ಅಥವಾ ಈ ರೀತಿ ಅನುಭವವನ್ನು ಶೇರ್ ಮಾಡ್ಕೊಂತ ಅವಕಾಶ ನಮ್ಮೆಲ್ಲರಿಗೂ ನೀಡಲಿ ಅನ್ಕೋತ ಇವತ್ತಿನ ಈ ಅನುಭವ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೊಂಡ್ರೆ, ಹೊಸ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ ಮತ್ತು ಕಮೆಂಟ್ದಾಗ ಶ್ರೀ ಸ್ವಾಮಿ ಸಮರ್ಥ ಜಯಘೋಷ್ ಮಾಡಿರಿ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಶ್ರೀ ಸ್ವಾಮಿ ಸಮರ್ಥ.